ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೇನ್ರಿ. ನಾವಿಲ್ಲಿ ನೋಡತ್ತೇವ್ರಿ ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕು ಇಂಚಲ ಗ್ರಾಮದ ಜಾತ್ರೆನ. ನಮ್ಮೂರಿಗೆ ಶಿಕ್ಷಕರ ತವರ ಮನೆ ಅಂತಾನೂ ಕರೀತಾರ್ರಿ. ಹೌದ್ರಿ, ಗೂಗಲ್ ಒಳಗೆ ಸರ್ಚ್ ಮಾಡಿ ನೋಡಿದ್ರು ಶಿಕ್ಷಕರ ತವರು ಮನೆ ಅಂದ್ರೆ ಸವದತ್ತಿ ತಾಲೂಕಿನ ಇಂಚಲ ಗ್ರಾಮ ಅಂತನ ತೋರಿಸ್ತೈತ್ರಿ. 1970ರೊಳಗೆ ಕೇವಲ 8 ಜನ ಇದ್ದ ಶಿಕ್ಷಕರ ಒಂದು ಪುಟ್ಟ ಗ್ರಾಮವನ್ನು ಇವತ್ತು 600ಕ್ಕೂ ಹೆಚ್ಚು ಜನ ಶಿಕ್ಷಕರು ಮತ್ತು ಡಿಗ್ರಿ ಕಾಲೇಜುಗಳು, ಆಯುರ್ವೇದಿಕ್ ಕಾಲೇಜುಗಳು, ಸಂಸ್ಕೃತ ಶಾಲೆ ಎಲ್ಲವನ್ನೂ ತೆರೆದಾರಂದ್ರೆ ನಮ್ಮ ಅಪ್ಪಾಜಿಯವರ ಕಾರಣ ರೀ. ಇದು ಜಾತ್ರೆಯ ಮೊದಲ ದಿನ ಆಗಿರ್ತೈತ್ರಿ. ನಮ್ಮೂರೊಳಗೆ ಶಿಕ್ಷಕರಷ್ಟೇ ಅಲ್ರಿ, ಸೈನಿಕರು ತುಂಬ ಜನ ಅದಾರ್ರಿ. ಇಲ್ಲಿ ಬ್ರಿಗೇಡಿಯರಿಂದ ಹಿಡಿದು ಕರ್ನಲ್, ಅನೇಕ ಉನ್ನತ ಹುದ್ದೆಯಲ್ಲಿರೋರೆಲ್ಲರೂ ನಮ್ಮೂರಾಗ ಅದಾರ್ರಿ. ಈ ವರ್ಷ ಅಂತೂ ನಮ್ಮೂರ ಜಾತ್ರೆ ತುಂಬ ಅದ್ಧೂರಿಯಾಗಿ ಆಯ್ತು ರೀ. ಬೈಲಹೊಂಗಲ ಗೊಂಬೆ ಗುಡಿಯಿಂದ ಹಿಡಿದು ಇಂಚಲ್ ಮಠದವರೆಗಿನೂ ಸಹಸ್ರ ಕುಂಭಮೇಳ ಐತ್ರಿ. ಆ ಕುಂಭದಿಂದ ತಂದಂಥ ನೀರನ್ನು ಇಲ್ಲಿ ಹಾಕ್ತಾರ್ರಿ. ಒಂದಾಗಿ ಬಾಳಿರಿ, ವಿಶ್ವಶಾಂತಿ ನೆಲೆಸಿರಿ ಅಂತ ನಮ್ಮ ಅಪ್ಪಾಜಿಯವರ ವೇದವಾಕ್ಯ ಐತ್ರಿ. ಇಲ್ಲಿ ಯಾವುದೇ ಜಾತಿ ಮತ ಭೇದ ಭಾವ ಯಾವುದೂ ಇಲ್ಲ ರೀ. ಜಾತ್ರೆಗೆ ಧ್ವಜ ಹಾರಿಸಿ ಚಾಲನೆ ಕೊಟ್ಟರಿ ಅಪ್ಪಾಜಿಯವರು. ಆನೆ ಮೇಲೆ ನಮ್ಮ ಸಿದ್ಧಾರೂಢ ಮಹಾರಾಜರನ್ನು ನೋಡೋದನ್ನ ಒಂದು ಸೌಭಾಗ್ಯ ರೀ. ಆನೆ ಮೇಲೆ ಅಜ್ಜಾರ್ ಕುಂತಿದ್ ನೋಡಿ ನಿಜವಾಗ್ಲೂ ಅಜ್ಜಾರ ನಮ್ಮ ಕಣ್ಮುಂದೆ ಬಂದಾರ ಅನ್ನೋ ಅಂತ ಒಂದು ಫೀಲಿಂಗ್ ಇತ್ರಿ. ಈಗ ಮಂಗಳಾರತಿ ಎಲ್ಲ ಅಂತಾರೆ ನೋಡ್ರಿ. ನೋಡಿದ್ರಲ್ರಿ, ಸಿದ್ಧಾರೂಢ ಅಜ್ಜಾರ್ ಮಂಗಳಾರತಿ ಎಲ್ಲ ಆಯ್ತ್ರಿ. ಅಂಟಿಗಳೆಲ್ಲರೂ ಹಂಗ ನಗ್ಚಾಟ್ಕಿ ಮಾಡ್ಕೊಂತ ಸೇವಾ ಮಾಡಾಕತ್ತಿದ್ದರ್ರಿ. ನಮ್ಮೂರಾಗ ಜಾತ್ರೆ ಮುಗಿಯೋವರೆಗೂ 5 ದಿನ ಇದೇ ಥರ ಎಲ್ಲ ಪ್ರಸಾದ ಇರ್ತೈತ್ರಿ. ರಾತ್ರಿ ಹೊತ್ನ್ಯಾಗ ಪ್ರವಚನ ಎಲ್ಲ ಆಗತ್ರಿ. ಅಲ್ಲಿ ಲಾಸ್ಟ್ ಭಜನಾ ಕಾರ್ಯಕ್ರಮ ಐತ್ರಿ. ಅಜ್ಜಾರ್ ಕಿರೀಟ ಪೂಜೆ ಆಗೋವಾಗೆಲ್ಲ ಅವಾಗ ನನ್ನಿಬ್ರು ಮಕ್ಕಳು ಭಜನೆ ಪದನ ಫುಲ್ ಎಂಜಾಯ್ ಮಾಡ್ಕೊತ ಡ್ಯಾನ್ಸು ಭಜನೆ ಎಲ್ಲ ಮಾಡಾತಿದ್ದರ್ರಿ. ನೋಡಿ ಖುಷಿ ಆಯ್ತ್ರಿ.
ನೋಡ್ರಿ ಇಲ್ಲಿ ಭಜನೆ ಪದಕ್ಕ ಮನಸ್ಸೋತು ಎದ್ದ ಕಾರ್ ಕುಣ್ಯಾಕ ಚಾಲೂ ಮಾಡಿದ್ರಿ ನನ್ನ ಸಣ್ಣ ಮಗ. ರಾತ್ರಿ ಜಾತ್ರೆ ಮಠ ಅದು ಹೆಂಗೆ ಕಾಣ್ತೈತಂತ ಒಂದು ಶಾರ್ಟ್ಸ್ ಹಾಕ್ತೀನಿ ನೋಡ್ರಿ. ಈ ವಿಡಿಯೋ ಒಳಗೆ ನಾನು ಜಾತ್ರೆ ಮೊದಲನೇ ದಿನ ಮತ್ತು ಕೊನೆಯ ದಿನ ಅಷ್ಟೇ ಹಾಕಿರ್ತೇನೆ ರೀ. ಇದು ತೇರಿನ ದಿನ ಭಾರತಿ ಅಪ್ಪಾಜಿಯವರ ಪಲ್ಲಕ್ಕಿ ಉತ್ಸವ ಆಗಿರ್ತೈತ್ರಿ. ಭಕ್ತಿಗೆ ಯಾವ ವಯಸ್ಸಾದ್ರೆ ಏನಂತ್ರಿ ನೋಡ್ರಿ, ಅಜ್ಜನ ಈ ವಯಸ್ಸಿನಾಗ್ನೂ ಎಷ್ಟು ಚೆನ್ನಾಗಿ ಬಾರಿಸ್ಕೊಂತ ಕುಣ್ಕೊಂತ ಎಷ್ಟು ಚಂದ ಜಾತ್ರೆ ಮಾಡತ್ತಾರಂತ ಹೇಳಿ. ಈ ಪಲ್ಲಕ್ಕಿ 4 ಗಂಟೆಯಿಂದ 5 ಗಂಟೆವರೆಗೂ ಊರಾಗ ಬಂದು ಹೋಗ್ತೈತ್ರಿ. ಪಲ್ಲಕ್ಕಿ ಬಂದು ಹೋದ ನಂತರ ತೇರ ಸಾಗಾಗ್ತೈತಿ. ಇಲ್ಲಿ ಎರಡು ತೇರ ಎಳಿತಾರ್ರಿ, ಒಂದು ಬೆಳ್ಳಿ ತೇರ, ಇನ್ನೊಂದು ಕಟ್ಗಿ ತೇರ. ಮೊದಲ ಬೆಳ್ಳಿ ತೇರು ಹೋಗಿ ಬರ್ತೈತ್ರಿ, ಆಮೇಲೆ ಕಟ್ಗಿ ತೇರನ್ನ ಸಾಗ್ ಮಾಡ್ತಾರ್ರಿ.
ಭಕ್ತ ಸ್ತೋಮದಲ್ಲಿ ಸವಿನಯ ಪ್ರಾರ್ಥನೆ. ತಮ್ಮ ತಮ್ಮ ಮೊಬೈಲ್ ಇರುವುದರಿಂದ ತಾಯಂದಿರು, ಅಕ್ಕ ತಂಗಿಯರು ತಮ್ಮ ಆಭರಣಗಳ ಮೇಲೆ ನಿಗಾ ಇರಬೇಕು, ಜಾಗರೂಕತೆಯಿಂದ ಇರಬೇಕು, ಯಾರು ಕೈ ಬಿಟ್ಟ ಇರಬಾರ್ದು.
ಜಾತ್ರೆ ಒಳಗೆ ಭಾಳ ಗದ್ದಲಿರ್ತೈತ್ರಿ, ಹಿಂಗಾಗಿ ಅನೌನ್ಸ್ಮೆಂಟ್ ಮಾಡತ್ತಿದ್ದರಿ. ಎಲ್ಲಿ ಹೋಗ್ಬೇಕಂದ್ರೂ ನಮ್ಮ ಬಂಗಾರ ನಮ್ಮ ಮಕ್ಕಳ ಸೇಫ್ಟಿಯಾಗಿ ಇಟ್ಕೋಬೇಕ್ರಿ ನಾವು. ಯಾರ್ಯಾರು ಇಂಚಲ್ ಜಾತ್ರೆಗೆ ಬಂದಿರಿ ಪ್ಲೀಸ್ ಕಮೆಂಟ್ ಮಾಡಿರಿ. ವಿಡಿಯೋನ ಸ್ಕಿಪ್ ಮಾಡ್ದೆ ಲಾಸ್ಟ್ವರೆಗೂ ನೋಡ್ರಿ.
ಶಿವಾಯ ನಮಃ, ಶಿವಾಯ ನಮಃ,
ನೋಡ್ರಿ, ಇದ ನಮ್ಮ ದೊಡ್ಡ ತೇರ್ರಿ.
ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ. ಸಂಗನಂ ಜೈ ನಮಃ. ಜಗದ್ಗುರು ಶ್ರೀ ಸಿದ್ಧಾರೂಢ ಶಿವಯೋಗಿ ಮಹಾರಾಜ್ ಕಿ, ಜಗದ್ಗುರು ಶ್ರೀ ಗುರುನಾಥ ಶಿವಯೋಗಿ ಮಹಾರಾಜ್ ಕಿ, ಜಗದ್ಗುರು ಶ್ರೀ ಶಿವಾನಂದ ಭಾರತಿ ಶಿವಯೋಗಿ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಮಂಗಲಂ ಜೈ ನಮಃ ಪಾರ್ವತಿ. ರೂಢ ಸದ್ಗುರು ತಂದೆ ಉದ್ಧಾರಾದೆವು ನಿಮ್ಮಿಂದ.
ಸಿದ್ಧಾರೂಢ ಸದ್ಗುರು ತಂದೆ ಉದ್ಧಾರಾದೆವು ನಿಮ್ಮಿಂದ.
ಸಿದ್ಧಾರೂಢ ಸದ್ಗುರು ತಂದೆ ಉದ್ಧಾರಾದೆವು ನಿಮ್ಮಿಂದ.
ಉದ್ಧಾರ ನಿಮ್ಮಿಂದ.
ಉದ್ಧಾರಾದೆವು ನಿಮ್ಮಿಂದ, ಧನ್ಯರಾದೆವು ನಿಮ್ಮಿಂದ.
ಮ್ಯಾಲ್ ಬರ್ಬೇಕು ಇನ್ನೊಂದ್ ಸ್ವಲ್ಪ. ಮ್ಯಾಲ್ ಕೇಳ್ತು.
ಉದ್ಧಾರಾದೆವು ನಿಮ್ಮಿಂದ, ಧನ್ಯರಾದೆವು ನಿಮ್ಮಿಂದ.
ಅಷ್ಟೇ ಇರ್ಲಿ, ಅಷ್ಟೇ ಇರ್ಲಿ. ಅದೇನೋ ಅಲ್ಲಾಡ್ಸ್ಬೇಡ್ರಿ ಈಗ, ಅಷ್ಟೇ ಇರ್ಲಿ.
ಧನ್ಯರಾದೆವು ನಿಮ್ಮಿಂದ, ನೀವೇ ಲೋಕಕ್ಕೆ ಬಂದಿಂದ.
ಧನ್ಯರಾದೆವು ನಿಮ್ಮಿಂದ, ನೀವೇ ಲೋಕಕ್ಕೆ ಬಂದಿಂದ.
ಸಿದ್ಧಾರೂಢ ಭಗವಂತ ಭೂಮಿಗೆ ಇಳಿದನು ಬೇಕಂತ.
ಸಿದ್ಧಾರೂಢ ಭಗವಂತ ಭೂಮಿಗೆ ಇಳಿದನು ಬೇಕಂತ.
ಸಿದ್ಧಾರೂಢ ಭಗವಂತ ಭೂಮಿಗೆ ಇಳಿದನು ಬೇಕಂತ.
ಸಿದ್ಧಾರೂಢ ಭಗವಂತ ಭೂಮಿಗೆ ಇಳಿದನು.
ನಡೆದಾಡುವ ದೇವರೇ ನಿನಗಿಲ್ಲ ಜಾತಿ.
ತೇರೆಲ್ಲ ಆಗಿಂದ ಮಂಗಳಾರತಿ ಅಂತಾರ್ರಿ ಲಾಸ್ಟ್ಗೆ.
ನಡೆದಾಡುವ ದೇವರೇ ನಿನಗಿಲ್ಲ ಜಾತಿ, ಮಾತಾಡೋ ದೇವರೇ ನಿನಗೆಲ್ಲರೂ ಪ್ರೀತಿ, ದಣಿವಿಲ್ಲದ ದೇವರಿಗೆ ಶರಣಾಗತಿ.
ತೇರಾಗಿಂದ ಏನೈತ್ರಿ, ಮಕ್ಕಳ ಕೆಲಸ, ಜಾತ್ರೆ, ನಾವೆಲ್ಲ ಸಾಮಾನು ತೊಗೊಳಕಂತ ಹೋಗೋದಲ್ರಿ. ಇಲ್ಲಿ ನೋಡ್ರಿ, ನಮ್ಮ ಅಕ್ಕ, ಮಾವ, ನಮ್ಮ ತಮ್ಮ ಎಲ್ಲರೂ. ನಾವು ಇದೇನೋ ಡ್ರ್ಯಾಗನ್ ಅಂತಾರೆ, ಡ್ರ್ಯಾಗನ್ ಆಡಕತ್ತಿದ್ದೀವಿ. ಫುಲ್ಲು ಮಜಾ ಮಾಡಿದ್ದೀವಿ ರೀ. ಹಿಂಗಿತ್ತು ನೋಡ್ರಿ ಇಂಚಲ್ ಜಾತ್ರೆ. ಯಾರ್ಯಾರು ಇಂಚಲಕ್ಕೆ ಬಂದೇರಿ, ಜಾತ್ರೆ ನೋಡಿದಿರಿ, ಪ್ಲೀಸ್ ಕಮೆಂಟ್ ಮಾಡಿರಿ. ವಿಡಿಯೋನ ಕೊನೆವರೆಗೆ ನೋಡಿದ್ದಕ್ಕಾಗಿ ಧನ್ಯವಾದ ರೀ. ಮತ್ತೆ ಸಿಗ್ತೀನಂತ್ರಿ ಮುಂದಿನ ವಿಡಿಯೋದಾಗ. ಅಲ್ಲಿವರೆಗೂ ನಮಸ್ಕಾರ ರೀ.